ಆಗೋದು ಕಷ್ಟ ಆಗ್ತಿದೆ. ಸೊ ನಾನು ನನ್ನ ಸರ್ಕಾರಕ್ಕೆ ವಿನಂತಿ ಮಾಡ್ತಿದ್ದೀನಿ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಎವ್ರಿ ಇಯರ್ KPSC exam ನಡಿಬೇಕು, ಎಷ್ಟು ಪೋಸ್ಟ್ಗಾದ್ರೂ ಆಗ್ಲಿ. ಮತ್ತೆ ಒನ್ ಇಯರ್ ಮುಂಚೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನ ಪಬ್ಲಿಷ್ ಮಾಡಬೇಕು. ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಪಾಪ ನಮ್ಮ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಸೆಲೆಕ್ಷನ್ ರೇಟ್ ಹಾರ್ಡ್ಲಿ 15ರಿಂದ 20% ಇದೆ. ಈ ಸಮಸ್ಯೆ ಯಾಕಾಗುತ್ತೆ ಅಂದ್ರೆ, ಈಗ UPSC ಅಲ್ಲಾದ್ರೆ ಎವ್ರಿ ಇಯರ್ ಮೇಗೆ ಪ್ರಿಲಿಮ್ಸ್ ಬರಿಬೇಕಾಗಿರೋದ್ರಿಂದ ಒನ್ ಇಯರ್ ಮುಂಚೆ ಕರೆಂಟ್ ಇವೆಂಟ್ಸ್ ನ ಬೈ ಡಿಫಾಲ್ಟ್ ಓದ್ಕೊಂತಾರೆ, ಅದ್ರಲ್ಲಿ ಪ್ರಶ್ನೆಗಳು ಬರುತ್ತೆ. ಆದ್ರೆ ಇವ್ರು 4 ವರ್ಷಕ್ಕೊಂದ್ಸಲ KPSC exam ಕರೆದಾಗ ಕರೆಂಟ್ ಇವೆಂಟ್ಸ್ ಅಂದ್ರೆ ವರ್ಷದ ಓದ್ಬೇಕಾ, 4 ವರ್ಷದ ಓದ್ಬೇಕಾ? ನೀವು 4 ವರ್ಷದ ಕರೆಂಟ್ ಇವೆಂಟ್ಸ್ ಅಂದ್ರೆ ಅದೇ ಒಂದು ಐದಾರು ಸಾವಿರ ಪೇಜ್ ಆಗುತ್ತೆ. ಸೊ ಈ ಎವ್ರಿ ಇಯರ್ ಎಕ್ಸಾಮ್ ನಡೆಸೋದ್ರಿಂದ ಸ್ಟೂಡೆಂಟ್ಸ್ಗೆ ಕರೆಂಟ್ ಇವೆಂಟ್ಸ್ ಓದ್ಕೊಳಕ್ ಅನುಕೂಲ ಆಗುತ್ತೆ. ಮತ್ತೆ ನೋಡಿ ಸರ್, ಒಂದು 10 ಲಕ್ಷ ಜನ UPSC ಬರೆದ್ರೆ, ಅಂದ್ರೆ 10 ಲಕ್ಷ ಜನ UPSC exam ಕಟ್ಟಿದ್ರೆ, ಒಂದು 5.5ರಿಂದ 6 ಲಕ್ಷ ಜನ UPSC prelims attend ಆಗ್ತಾರೆ. ಅಂದ್ರೆ ಒಂದು 50ರಿಂದ 55% ಎಕ್ಸಾಮ್ ಬರೀತಾರೆ ಅಂತ. UPSC ಅವರು 15 ದಿನದಲ್ಲಿ ಪ್ರಿಲಿಮ್ಸ್ ರಿಸಲ್ಟ್ ಡಿಕ್ಲೇರ್ ಮಾಡ್ತಿದ್ದಾರೆ. ಆದ್ರೆ ನಮ್ಮ KPSC ಅಲ್ಲಿ 15 ದಿನದಲ್ಲೇ ರಿಸಲ್ಟ್ ಡಿಕ್ಲೇರ್ ಆಗಬೇಕು. ಮತ್ತೆ ಒಂದು ಎರಡು ಎರಡೂವರೆ ತಿಂಗಳಲ್ಲಿ, ಈ ವರ್ಷ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಮಧ್ಯೆ ಹಾರ್ಡ್ಲಿ ಎರಡೂವರೆ ತಿಂಗಳಿದೆ ಗ್ಯಾಪ್. ಸೊ ಅದನ್ನ ಮೇನ್ಸ್ಗೆ ಬೇಗ ತಂದು, ಇಂಟರ್ವ್ಯೂ ಬೇಗ ಮುಗಿಸಿ, ಒಂದು 10 ಮಂತ್ಸ್ ಅಲ್ಲಿ ಸೈಕಲ್ ಮುಗಿಸ್ಬೇಕು. ಮತ್ತೆ ಇಲ್ಲಿ ಏನಾಗ್ತಿದೆ, ಯಾಕೆ ನನಗೆ ಗೊತ್ತಿರೋ ಪ್ರಕಾರ, ನನಗೂ ಅದೊಂದು ಸಂದೇಹ ಇದೆ, ಯಾಕೆ ಇವ್ರು ಟ್ರಾನ್ಸ್ಲೇಷನ್ ಅಲ್ಲಿ ಏನಾದ್ರೂ ಪೇಪರ್ನ ನೋಡಿ, ಇಂಗ್ಲಿಷ್ ಅಲ್ಲಿ ಪೇಪರ್ ಸ್ಟ್ಯಾಂಡರ್ಡ್ ಕರೆಕ್ಟ್ ಆಗಿದೆ, ಕನ್ನಡಕ್ಕೆ ಏನಾದ್ರೂ ಇವ್ರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಬಳಸ್ತಾ ಇದಾರಾ ಅನ್ನೋ ಸಂದೇಹ ನನಗೂ ಕಾಡ್ತಿದೆ ವೈಯಕ್ತಿಕವಾಗಿ. ಸೊ ಈಗ ಏನಾಗುತ್ತೆ, ಇಂಗ್ಲಿಷ್ ಅಲ್ಲಿ "Good morning, my dear son" ಅಂದ್ರೆ ಬಹಳ ಗುಡ್ ಫೀಲ್ ಅದು, "Good morning, my dear son." ಇದನ್ನು ಎಐಗೆ ನೀವು ಕೊಟ್ರೆ "ಶುಭೋದಯ ನನ್ನ ಮಗನೇ" ಅಂತ ಆಗುತ್ತೆ. ಸೊ ಟ್ರಾನ್ಸ್ಲೇಷನ್ ಭಾವ ಚೇಂಜ್ ಆಗುತ್ತೆ ಸಾಫ್ಟ್ವೇರ್ ನ ಬಳಸಿದಾಗ. ಸೊ ಇಲ್ಲಿ ಮತ್ತೆ ಇನ್ನೊಂದು ಸಮಸ್ಯೆ ಏನಾಗ್ತಿದೆ, ಲ್ಯಾಂಗ್ವೇಜ್ ಎಕ್ಸ್ಪರ್ಟು, ಸಬ್ಜೆಕ್ಟ್ ಎಕ್ಸ್ಪರ್ಟ್ ಇಬ್ರು ಕೂತ್ರೇನೆ ಟ್ರಾನ್ಸ್ಲೇಷನ್ ಕರೆಕ್ಟ್ ಆಗಿ ಆಗೋದು. ಈಗ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಮಾತ್ರ ಕೂತ್ ಬಿಟ್ರೆ ಅವ್ರಿಗೆ ಭಾಷೆ ಮೇಲೆ ಸ್ವಲ್ಪ ಹಿಡಿತಾ ಇಲ್ಲ ಅಂದ್ರೆ, sir, every subject has its own language. ಈಗ ನಾನು ಬಯೋ ಟೀಚರು, ಬಯಾಲಜಿ ತನ್ನದೇ ಆದಂತ ಲ್ಯಾಂಗ್ವೇಜ್ ಇದೆ. ಸೊ ಆದ್ರೆ ಪೇಪರ್ ಸೆಟ್ಟಿಂಗ್ ಬಂದಾಗ ಅಲ್ಲಿ ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ ಇದ್ರೆ ಮಾತ್ರನೇ ಕರೆಕ್ಟ್ ಆಗಿ ಟ್ರಾನ್ಸ್ಲೇಟ್ ಮಾಡಕ್ಕಾಗೋದು. ಆ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಅವ್ರ ಜೊತೆ ಕೂರ್ಬೇಕು. ನಂತರ ಸಿಲೆಬಸ್ ಓಕೆ, ಆದ್ರೆ ಮೈನ್ ಸಿಲೆಬಸ್ ಅಲ್ಲಿ ಸ್ವಲ್ಪ ರಿಫಾರ್ಮ್ಸ್ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈಗ ಪೇಪರ್ 3 ಅಲ್ಲಿ ಸೆಕ್ಷನ್ 3 ಅಂತಿದೆ ಮ್ಯಾನೇಜ್ಮೆಂಟ್ ಅಲ್ಲಿ. ಅಲ್ಲಿ ಪಬ್ಲಿಕ್ ಮ್ಯಾನೇಜ್ಮೆಂಟ್ ಮತ್ತೆ ಈ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಸ್ವಲ್ಪ ಟಾಪಿಕ್ಸ್ ಎಲ್ಲೋ ಔಟ್ಡೇಟೆಡ್ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದು ಸ್ವಲ್ಪ ರಿಫಾರ್ಮ್ ಆಗ್ಬೇಕು ಅಂತ. ಮತ್ತೆ ಎವ್ರಿ ಇಯರ್ ಎಕ್ಸಾಮ್ ನಡೆಸಿದ್ರೆ last one year current events ನಮ್ಮ ಸ್ಟೂಡೆಂಟ್ಸ್ ಓದ್ಕೊಂತಾರೆ. ಎವ್ರಿ ಇಯರ್ UPSC exam ನಡಿಬೇಕು. ಮತ್ತೆ KPSC member ಸಂಖ್ಯೆ ಕಡಿಮೆ ಆಗಬೇಕು. ವೈವಾನ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ನಡೆಸಬೇಕು. ಕನ್ನಡ ಮೀಡಿಯಂ ಸ್ಟೂಡೆಂಟ್ ಸೆಲೆಕ್ಷನ್ ಜಾಸ್ತಿ ಆಗಕ್ಕೆ ಒಂದಷ್ಟು ಕ್ರಮಗಳು ನನ್ನ ಸರ್ಕಾರ ತಗೊಳುತ್ತೆ ಅಂತ ಭಾವಿಸಿದ್ದೀನಿ. ನಾನು ವೈಯಕ್ತಿಕವಾಗಿ ಸರ್ಕಾರದ ಭಾಗವಾಗಿ, ಅದಲ್ಲದೆ ನಾನು ಒಂದು ಶಿಕ್ಷಕನಾಗಿ KPSC ವಿದ್ಯಾರ್ಥಿಗಳ ಪರವಾಗಿ ನನ್ನ ಸರ್ಕಾರಕ್ಕೆ ನಾನು ಮನವಿ ಸಲ್ಲಿಸ್ತಿದ್ದೀನಿ. ನಾನು KPSC ವಿದ್ಯಾರ್ಥಿಗಳಿಗೆ ಹೇಳಕ್ ಬಯಸ್ತೀನಿ, ನಮ್ಮ ಸರ್ಕಾರ ನಿಮ್ ಜೊತೆ ನಿಲ್ಲುತ್ತೆ. ಯಾವುದೇ ಕಾರಣಕ್ಕೆ ನಿಮ್ಗೆ ಅನ್ಯಾಯ ಆಗಕ್ ಬಿಡಲ್ಲ. ನಿಮ್ಮ ಭವಿಷ್ಯವನ್ನ ಪ್ರೊಟೆಕ್ಟ್ ಮಾಡೋದು ನನ್ನ ಸರ್ಕಾರದ ಜವಾಬ್ದಾರಿ. ನಮ್ಮ ಸರ್ಕಾರ ನಿಮ್ ಜೊತೆ ನಿಲ್ಲುತ್ತೆ. ನಾನು ಸಹ ನಿಮ್ ಪರವಾಗಿ ಧ್ವನಿ ಎತ್ತೀನಿ ಅಂತ ಕರ್ನಾಟಕದ ವಿದ್ಯಾರ್ಥಿಗಳ.